Hello everyone, welcome back to my YouTube channel. ನಾವಿಂದು ಜಗತ್ತಿನ ಮೊದಲ ಪ್ರೇಮ ಕಥೆ ಎಂದು ಹೇಳಲಾಗುವ ಹಾಗೂ ಪುರುಷ ಪ್ರಕೃತಿಯ ಪ್ರತೀಕ ಜಗತ್ ಪಿತಾಮಹ ಶಿವ ಮತ್ತು ಜಗತ್ ಜನನಿ ಪಾರ್ವತಿಯ ಪ್ರೇಮ ಕಥೆಯನ್ನು ನೋಡಲಿದ್ದೇವೆ. ಅದಕ್ಕೂ ಮುಂಚೆ ನಮ್ಮ ಚಾನಲನ್ನು ಇನ್ನೂ ಕೂಡ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ತನ್ನ ಶರೀರದ ಅರ್ಧ ಭಾಗವನ್ನೇ ಪಾರ್ವತಿಗೆ ನೀಡಿ ಅರ್ಧನಾರೇಶ್ವರನಾದ ಶಿವನ ಪ್ರೇಮ ಕಥೆ ಇದು. ಜಗತ್ತಿಗೆ ತಂದೆ ತಾಯಿಯಂತಿರುವ ಶಿವ ಮತ್ತು ಶಕ್ತಿಯ ಪ್ರೇಮ ಕಥೆ ಸಾಧಾರಣವಾಗಿಲ್ಲ. ನೋವು, ತ್ಯಾಗ, ಕಣ್ಣೀರು ಇವರಿಗೂ ಬಂದು ಹೋಗಿದೆ. ತಪಸ್ಸು, ಆಚರಣೆ, ಬಲಿದಾನದ ಬಳಿಕವೇ Parvati ಪರಮೇಶ್ವರ ಒಂದಾದದ್ದು. ಇಡೀ ಜಗತ್ತಿಗೆ ಪ್ರೇಮ ಪಾಠವನ್ನು ಬೋಧಿಸಿದ ಮೊದಲ ಜೋಡಿಯೇ ಶಿವಪಾರ್ವತಿಯದ್ದು. ಅದಕ್ಕಾಗಿಯೇ ಇವರನ್ನು ಜಗದಾದಿಮ ದಂಪತಿ ಎಂದು ಗೌರವಿಸುತ್ತಾರೆ. ಹಿಂದಿನ ವಿಡಿಯೋದಲ್ಲಿ ನಾವು ಸತಿ ಮತ್ತು ಶಿವನ ವಿವಾಹ, ಸತಿಯ ಅಂತ್ಯ, ವೀರಭದ್ರನ ಸೃಷ್ಟಿ ಮತ್ತು ದಕ್ಷನ ಸಂಹಾರದ ಬಗ್ಗೆ ನೋಡಿದ್ದೇವೆ. ಸತಿದೇವಿಯ ಅಗಲಿಕೆಯ ನಂತರ ಈ ದುಃಖವನ್ನು ತಾಳಲಾರದಂತಹ ಶಿವನು ಸುಧಾರಿಸಿಕೊಳ್ಳಿಕ್ಕೆ ಅಂತೇಳಿ ಎಲ್ಲವನ್ನು ತೊರೆದು ದೀರ್ಘಕಾಲದ ಧ್ಯಾನಕ್ಕೆ ಕೂತ್ಕೊಳ್ತಾನೆ. ಈ ಸಂದರ್ಭದಲ್ಲಿಯೇ ತಾರಕ ಎಂಬಂತಹ ರಾಕ್ಷಸನ ಜನ್ಮ ಆಗ್ತದೆ. ತಾರಕನು ಬ್ರಹ್ಮನನ್ನು ನೆನೆದು ತಪಸ್ಸಿಗೆ ಕೂತ್ಕೊಳ್ತಾನೆ. ತಾರಕನ ತಪಸ್ಸಿಗೆ ಮೆಚ್ಚಿದಂತಹ ಬ್ರಹ್ಮ ಪ್ರತ್ಯಕ್ಷಗೊಂಡು ತಪಸ್ಸಿಗೆ ಕಾರಣ ಕೇಳ್ತಾನೆ. ಆಗ ತಾರಕನು ಬ್ರಹ್ಮನ ಬಳಿ ಎರಡು ವರವನ್ನು ಕೇಳ್ತಾನೆ. ಮೊದಲನೆಯದು, ಈ ಮೂರು ಲೋಕದಲ್ಲಿ ಅತಿ ಪ್ರಬಲನಾಗಲು ಶಕ್ತಿ ನೀಡು ಎಂದು ಕೇಳ್ತಾನೆ. ಅದಕ್ಕೆ ಬ್ರಹ್ಮ ಇಲ್ಲ ಅನ್ನದೇ ಆ ವರವನ್ನು ಕೊಡ್ತಾನೆ. ಎರಡನೇ ವರವಾಗಿ ತನ್ನ ಮೃತ್ಯು ಶಿವನ ಮಗನಿಂದ ಆಗಬೇಕು ಅಂತ ಕೇಳ್ತಾನೆ. ತಾರಕನ ಯೋಜನೆ ಹೇಗಿತ್ತಂದರೆ, ಶಿವನು ಈಗಾಗಲೇ ಸತೀದೇವಿಯನ್ನು ಕಳೆದುಕೊಂಡು ದೀರ್ಘ ಧ್ಯಾನದಲ್ಲಿ ಇದ್ದು ಮತ್ತೊಂದು ಮದುವೆಯಾಗಲು ಸಾಧ್ಯವೇ ಇಲ್ಲ. ಆಗ ತನ್ನ ಮೃತ್ಯು ಯಾರಿಂದಲೂ ಸಾಧ್ಯವಿಲ್ಲ ಅಂತ ಅಂದ್ಕೊಳ್ತಾನೆ. ಈ ವರವನ್ನು ಕೂಡ ಬ್ರಹ್ಮನು ಕೊಟ್ಟೇ ಬಿಡ್ತಾನೆ. ಇನ್ನು ತನ್ನನ್ನು ಯಾರೂ ಸಂಹರಿಸಲು ಸಾಧ್ಯವೇ ಇಲ್ಲ ಅಂತ ಅಂದುಕೊಂಡ ತಾರಕನು ತನ್ನ ರಾಕ್ಷಸ ಗುಣವನ್ನು ಮೂರು ಲೋಕಕ್ಕೆ ಸಾರಿದ. ತಾರಕನ ರಾಕ್ಷಸತ್ವ ಹೇಗಿತ್ತಂದರೆ, ಆತನ ರಾಕ್ಷಸತ್ವದ ಮುಂದೆ ದೇವಲೋಕದ ಅಧಿಪತಿಯಾದಂತಹ ಇಂದ್ರನೇ ನಿಲ್ಲಲಿಲ್ಲ. ಭಯಭೀತನಾದಂತಹ ಇಂದ್ರ ಬ್ರಹ್ಮನ ಬಳಿ ಪರಿಹಾರ ಕೇಳಿ ಬರುವನು. ಆಗ ಬ್ರಹ್ಮನು ಸತಿದೇವಿಯು ಪುನರ್ಜನ್ಮವನ್ನು ತಾಳಿ ಪಾರ್ವತಿಯ ರೂಪದಲ್ಲಿ ಹಿಮವಂತ ರಾಜನಿಗೆ ಹುಟ್ಟಿ ಶಿವನನ್ನು ಮರುಮದುವೆಯಾಗುವ ಬಗ್ಗೆ ಇಂದ್ರನಿಗೆ ತಿಳಿಸುವನು. ಇಂದ್ರನ ಲೆಕ್ಕಾಚಾರ ಹೇಗಿತ್ತೆಂದರೆ, ಈ ತಾರಕಾಸುರನ ಕಾಟದಿಂದ ಮುಕ್ತನಾಗಬೇಕೆಂದರೆ ತಾರಕನನ್ನು ಸಂಹರಿಸಲೇಬೇಕು. ತಾರಕನ ಸಂಹಾರ ಶಿವನ ಮಗನ ಕೈಯಲ್ಲಿದೆ. ಎಲ್ಲ ಒಂದೇ ಒಂದು ಪರಿಹಾರ ಅಂದರೆ ಅದು ಶಿವನ ಮದುವೆ. ಹೀಗೆ ಇಂದ್ರನು ಶಿವನ ಮದುವೆಯ ಜವಾಬ್ದಾರಿಯನ್ನ ಹೊತ್ಕೊಳ್ತಾನೆ. ರಾಜ ಹಿಮವಂತನಿಗೆ ಬ್ರಹ್ಮ ತಿಳಿಸಿದಂತೆ ಸತಿಯ ಪುನರ್ಜನ್ಮವಾದ ಪಾರ್ವತಿಯು ಜನ್ಮ ತಾಳ್ತಾಳೆ. ಇಂದ್ರನು ಪಾರ್ವತಿಯ ಮುಂದೆ ಶಿವನನ್ನು ಕೊಂಡಾಡುತ್ತಾ ಶಿವ ಪಾರ್ವತಿಯ ಮನಸ್ಸಿನಲ್ಲಿ ದೃಢ ಆಗುವಂತೆ ಮಾಡುವಲ್ಲಿ ಯಶಸ್ವಿಯಾದನು. Parvati ನಿತ್ಯ ಶಿವನ ಧ್ಯಾನದಲ್ಲಿ ತೊಡಗಿದಳು. ಶಿವನನ್ನು ಒಲಿಯಲು Parvati ಮಾಡಿದ ಪ್ರಯತ್ನಗಳೇನು ಸುಮಾರಾಗಿರಲಿಲ್ಲ. ಆದರೆ ಶಿವನು ಮಾತ್ರ ಪಾರ್ವತಿಗೆ ಒಲಿಯಲೇ ಇಲ್ಲ. ಇದನ್ನೆಲ್ಲ ಗಮನಿಸುತ್ತಿದ್ದಂಥ ಇಂದ್ರನಿಗೆ ಆತಂಕ ಶುರುವಾಯಿತು. ಆಗ ಮತ್ತೊಂದು ಉಪಾಯ ಮಾಡಿದ. ಈ ಬಾರಿ ಕಾಮಧೇನುವನ್ನು ಕರೆಸಿ ಶಿವನನ್ನು ಪಾರ್ವತಿಯ ಮೇಲೆ ಮೋಹ ಬರುವಂತೆ ಮಾಡುವಂತೆ ತಿಳಿಸಿದ. ಆಗ ಕಾಮಧೇನು ಹೂವಿನ ಬಾಣವನ್ನು ಶಿವನ ಎದೆಗೆ ಬಿಡ್ತಾನೆ. ಧ್ಯಾನಕ್ಕೆ ಭಂಗ ಮಾಡಿದ ಕಾರಣ ಶಿವನು ತನ್ನ ಮೂರನೇ ಕಣ್ಣಿನಿಂದ ಕಾಮಧೇನನ್ನು ಭಸ್ಮ ಮಾಡ್ತಾನೆ. ಏನೇ ಆದರೂ ಪಾರ್ವತಿಗೆ ಮಾತ್ರ ಶಿವನ ಮೇಲಿನ ಪ್ರೀತಿ ಕಡಿಮೆ ಆಗಲೇ ಇಲ್ಲ.
ಈ ಬಾರಿ Parvati ಶಿವನನ್ನು ನೆನೆಯುತ್ತಾ ದೀರ್ಘ ತಪಸ್ಸಿಗೆ ಕೂರ್ತಾಳೆ. ಎಲ್ಲಾ ದೇವತೆಗಳು ಶಿವನ ಬಳಿಗೆ ಬಂದು ತಾರಕನ ಮೃತ್ಯು ರಹಸ್ಯದ ಬಗ್ಗೆ ತಿಳಿಸ್ತಾರೆ. ಆಗ ಶಿವನು ಭಿಕ್ಷುಕನ ವೇಷದಲ್ಲಿ ಬಂದು Parvati ಯ ಮುಂದೆ ನಿಂತು, ಶಿವ ಒಬ್ಬ ಕುರೂಪಿ ವ್ಯಕ್ತಿ, ಶಿವನಿಗೆ ಹಿಂದೆ ಆಗಲಿ ಮುಂದೆ ಆಗಲಿ ಯಾರೂ ಇಲ್ಲ, ಶಿವನು ಸ್ಮಶಾನ ಕಾಯುವನು ಎಂದು ತಿಳಿಸಿ, ರಾಜಕುಮಾರಿಯಾದ ನೀನು ಶಿವನ ಬದಲಿಗೆ ಯಾರಾದರೂ ರಾಜಕುಮಾರನನ್ನು ಮದುವೆ ಆಗುವಂತ ಹೇಳ್ತಾನೆ. ಇದನ್ನು ಕೇಳಿದಂಥ Parvati ಕೋಪಗೊಂಡು, ನೀನು ಏನು ಹೇಳಿದರೂ ನಾನು ಮಾತ್ರ ಶಿವನನ್ನು ಬಾಲ್ಯದಿಂದಲೇ ನನ್ನ ಪತಿ ಅಂತ ಸ್ವೀಕರಿಸಿದ್ದೇನೆ, ಶಿವನನ್ನು ಬಿಟ್ಟು ನಾನು ಯಾರನ್ನು ಮದುವೆ ಆಗಲ್ಲ ಅಂತ Parvati ಹೇಳ್ತಾಳೆ. ಇದಕ್ಕೆ ಮೆಚ್ಚಿದಂತಹ ಶಿವ ಪ್ರತ್ಯಕ್ಷಗೊಂಡು Parvati ಯ ಮದುವೆಯನ್ನು ಒಪ್ತಾನೆ. Parvati ಮದುವೆಯನ್ನು ರಾಜ ಹಿಮವಂತನು ಅದ್ದೂರಿಯಾಗಿ ಆಯೋಜಿಸಿದ. ಈ ಮದುವೆಗೆ ಅಕ್ಕಪಕ್ಕದ ಎಲ್ಲ ರಾಜರುಗಳು, ಋಷಿ ಮುನಿಗಳು ಬಂದಿರ್ತಾರೆ. Parvati ಯ ತಾಯಿ ಮಾತ್ರ ಶಿವನನ್ನು ಒಮ್ಮೆಯಾದರೂ ನೋಡಿರಲ್ಲ. Parvati ಯ ತಾಯಿಯು ತನ್ನ ಅಳಿಯ ಹೇಗಿರಬಹುದೆಂದು ಕಾತುರದಿಂದ ಕಾಯುತ್ತಿರ್ತಾಳೆ. ಮದುವೆ ಮಂಟಪಕ್ಕೆ ಶಿವ ಹಾಗೂ ಶಿವಗಣರ ಆಗಮನವಾಯಿತು. ಶಿವನ ಅವತಾರ ಹೇಗಿತ್ತಂದರೆ ಮೈಯೆಲ್ಲ ವಿಭೂತಿಯನ್ನು ಅಂಟಿಸಿಕೊಂಡು, ಹುಲಿ ಚರ್ಮದಲ್ಲಿ ಅರೆಬರೆ ವಸ್ತ್ರವನ್ನು ಅಂಟಿಸಿಕೊಂಡು, ತಲೆ ತುಂಬ ಕೂದಲಿಟ್ಟುಕೊಂಡು ನರ್ತಿಸುತ್ತಾ ಬರುತ್ತಿದ್ದ. ಇದನ್ನು ಕಂಡ Parvati ಯ ತಾಯಿ ಮೂರ್ಛೆ ಬೀಳ್ತಾಳೆ. ಆಗ Parvati ಶಿವನ ಬಳಿಗೆ ಬಂದು, ಪ್ರಭು, ನೀವು ನನಗೆ ಹೇಗಿದ್ದರೂ ತೊಂದರೆ ಇಲ್ಲ, ಆದರೆ ನನ್ನ ತಾಯಿಗಾಗಿ ಸುಂದರವಾಗಿ ಕಾಣುವಂತೆ ಕೋರುತ್ತಾಳೆ. Parvati ಯ ಕೋರಿಕೆಯ ಪ್ರಕಾರ ಶಿವ ಸುಂದರವಾಗಿ ಅಲಂಕರಿಸಿಕೊಂಡು Parvati ಯನ್ನು ಎಲ್ಲರ ಸಮ್ಮುಖದಲ್ಲಿ ಮದುವೆಯಾಗ್ತಾನೆ. ಇದುವೇ ಶಿವ ಮತ್ತು Parvati ಯ ಪ್ರೇಮ ಕಥೆ ಹಾಗೂ ವಿವಾಹದ ಕಥೆ.